ಹಾಯ್ ಎಲ್ಲರಿಗೂ, ನಾನಿವತ್ತು ಬೆಂಡೆಕಾಯಿ ಪಕೋಡ ಮಾಡುವ ವಿಧಾನವನ್ನು ಹೇಳುತ್ತೇನೆ. ಇಲ್ಲಿ ನಾನು 6ರಿಂದ 7 ಬೆಂಡೆಕಾಯಿ ತಗೊಂಡಿದ್ದೇನೆ. ಇದಕ್ಕೆ ಎಳತ್ತು ಬೆಂಡೆಕಾಯಿ ಬೇಕಂತಿಲ್ಲ. ಇದನ್ನು ಈ ಥರ ಚೆನ್ನಾಗಿ ಕಟ್ ಮಾಡಬೇಕು. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸಿನ ಹುಡಿ ಮತ್ತು ಕಡಲೆ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಬೇಕು. ಸುರುವಿಗೆ ನೀರು ಹಾಕಬಾರ್ದು, ಕೆಲವೊಮ್ಮೆ ಬೆಂಡೆಕಾಯಲ್ಲಿದ್ದ ನೀರಿನ ಅಂಶ ಬಿಡ್ತದೆ. ನಂತರ ಅಗತ್ಯ ಬಿದ್ದರೆ ಮಾತ್ರ ನೀರು ಹಾಕಬೇಕು. ಈ ಥರ ಮಿಕ್ಸ್ ಮಾಡುವಾಗ ನೀರು ಬಿಡ್ತದೆ ಕೆಲವೊಮ್ಮೆ. ಇಲ್ಲಿ ನಾನು ಸ್ವಲ್ಪ ನೀರು ಹಾಕಿದ್ದೇನೆ. ಈ ಥರ ಉಂಡೆ ಕಟ್ಟಲಿಕ್ಕೆ ಬರಬೇಕು. ಇದು ಕರೆಕ್ಟ್ ಉಂಟು ಈಗ. ಇದರ ನಂತರ ಕಾದ ಎಣ್ಣೆಯಲ್ಲಿ ನಮಗೆ ಬೇಕಾದ ಶೇಪಲ್ಲಿ ಉಂಡೆಗಳನ್ನಾಗಿ ಮಾಡಿ ಫ್ರೈ ಮಾಡಬೇಕು. ಎರಡು ಸೈಡ್ ಫ್ರೈ ಮಾಡಬೇಕು. ತುಂಬ ಕ್ರಿಸ್ಪಾಗಿ ಬರ್ತದೆ. ಇದೀಗ ಫ್ರೈ ಆಗಿದೆ. ನಿಮಗೆ ಈ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.